ಪ್ರಿಯ ವೀಕ್ಷಕರೇ ನಮಸ್ಕಾರ. ಮತ್ತೊಮ್ಮೆ ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸ್ನೇಹಿತರೆ, ಕಳೆದ 3 ದಿನಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಘರ್ಷಕ್ಕೆ ಮತ್ತು ಚರ್ಚೆಗೆ ಗುರಿಯಾಗಿದ್ದಂತಹ ಭಾರತ ಮತ್ತು ಪಾಕಿಸ್ತಾನದ ಈ ಸಂಘರ್ಷಗಳು ಸ್ವಲ್ಪ ಮಟ್ಟಿಗೆ ವಿರಾಮವನ್ನು ಪಡ್ಕೊಂಡಿದೆ. ಅಂದರೆ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮವನ್ನು ಘೋಷಣೆಯನ್ನು ಮಾಡಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಸಂಧಾನಗಳಾಗಿ ಕದನ ವಿರಾಮದ ಘೋಷಣೆಯನ್ನು ಎರಡೂ ರಾಷ್ಟ್ರಗಳು ಮಾಡಿಕೊಂಡಿರ್ತಕ್ಕಂಥದ್ದು. ಭಾರತ ಮತ್ತು ಪಾಕಿಸ್ತಾನ ಎರಡೂ ರಾಷ್ಟ್ರಗಳು ಕದನ ವಿರಾಮವನ್ನು ಘೋಷಣೆಯನ್ನು ಮಾಡಿಕೊಂಡಿದೆ. ಇದರಲ್ಲಿ ಬಹುಮುಖ್ಯವಾಗಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಏನಿದ್ದಾರೆ, ಬಹುಮುಖ್ಯವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸಿದ್ದಾರೆ ಎಂಬತಕ್ಕಂತಹ ವಿಚಾರ ಎರಡೂ ರಾಷ್ಟ್ರಗಳ ಒಂದು ಸಂಧಾನವನ್ನು ಮಾಡಲಿಕ್ಕೆ, ಕದನ ವಿರಾಮವನ್ನು ಘೋಷಣೆ ಮಾಡಲಿಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅಂತೇಳಿ. ಹಾಗೆಯೇ ಡೊನಾಲ್ಡ್ ಟ್ರಂಪ್ ಅವರು ಸಹ ಅವರ ಎಕ್ಸ್ ಖಾತೆಯಲ್ಲಿ ಎರಡೂ ರಾಷ್ಟ್ರಗಳಿಗೆ ಕಂಗ್ರ್ಯಾಚುಲೇಷನ್ಸನ್ನು ಹೇಳಿಬಿಟ್ಟು ಕದನ ವಿರಾಮವನ್ನು ಘೋಷಣೆಯನ್ನು ಮಾಡಿದಿರಿ, ಮುಂದಿನ ಆಲೋಚನೆಗಳನ್ನು ಹಿಡ್ಕೊಂಡು ಎಂಬತಕ್ಕಂತಹ ಮಾತನ್ನು ಅವರು ತನ್ನ ಎಕ್ಸ್ ಖಾತೆಯಲ್ಲಿ ಹೇಳಿದ್ದಾರೆ. ಹಾಗಿದ್ರೆ ಏನಿದು ಕದನ ವಿರಾಮ? ಕದನ ವಿರಾಮ ಘೋಷಣೆಯಾದರೆ ಎರಡೂ ರಾಷ್ಟ್ರದ ಸೈನಿಕರುಗಳು ಸಂಘರ್ಷವನ್ನು ಮಾಡಂಗಿಲ್ಲ, ಶೆಲ್ಸ್ ದಾಳಿ ಮಾಡಂಗಿಲ್ಲ, ಡ್ರೋನ್ ದಾಳಿ ಮಾಡಂಗಿಲ್ಲ, ಅಥವಾ ಯುದ್ಧ ವಿಮಾನಗಳ ಬಳಕೆಯನ್ನು ಮಾಡಂಗಿಲ್ಲ, ಕ್ಷಿಪಣಿ ದಾಳಿಗಳನ್ನು ಮಾಡಂಗಿಲ್ಲ. ಪರಿಸ್ಥಿತಿ ಯಥಾಸ್ಥಿತಿಯಾಗಿ ಇರಬೇಕಾಗತ್ತೆ. ಆದರೆ ಇದು ಸಂಪೂರ್ಣವಾಗಿ ಮಾತುಕತೆಯ ಮೂಲಕ ಬಗೆಹರಿಬೇಕಾಗಿರ್ತಕ್ಕಂತಹ ವಿಚಾರ ಇವು ಈಗಿನ ಮಟ್ಟಿಗೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತುಕತೆಯ ಒಪ್ಪಂದಗಳನ್ನು ಎರಡು ರಾಷ್ಟ್ರಗಳು ಮಾಡಿಕೊಳ್ಬೇಕಾಗತ್ತೆ, ಭಾರತ ಮತ್ತು ಪಾಕಿಸ್ತಾನ. ಭಾರತ ಏನು ಹೇಳ್ಬೋದು, ನಮಗೆ ಪಾಕಿಸ್ತಾನ ಉಗ್ರಗಾಮಿಗಳನ್ನು ಬೆಂಬಲ ನೀಡುತ್ತಾ ಇದೆ, ಉಗ್ರಗಾಮಿಗಳಿಂದ ನಮಗೆ ಈ ಥರ ಆಗ್ತಾ ಇದೆ. ಸೊ ಹಾಗಾಗಿ ಇನ್ನೇನಾದರೂ ಉಗ್ರಗಾಮಿಗಳಿಂದ ಪಾಕಿಸ್ತಾನ ಉಗ್ರತ್ವವನ್ನು ಏನಾದರೂ ಬೆಂಬಲವನ್ನು ಕೊಟ್ಟರೆ ಮತ್ತೆ ನಾವು ಪಾಕಿಸ್ತಾನಕ್ಕೆ ಮರಳಿ ಏಟನ್ನು ಕೊಡ್ತೀವಿ ಎಂಬತಕ್ಕಂಥ ಮಾತನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಮುಂದೆ ಹೇಳ್ಬೋದು. ಪಾಕಿಸ್ತಾನ ಮತ್ತೆ ನರಿ ಬುದ್ಧಿಯಿಂದ ನನಗೆ ಹಾಗಾಯಿತು ಹೀಗಾಯಿತು, ನಾವೇನು ಬೆಂಬಲವನ್ನು ಕೊಟ್ಟಿಲ್ಲ ಉಗ್ರರುಗಳಿಗೆ ಎಂಬತಕ್ಕಂತಹ ಮಾತುಗಳನ್ನು ಹೇಳ್ಬೋದು. ಇದೆಲ್ಲದೂ ಕೂಡ ಮಾತುಕತೆಯ ಮೂಲಕ ಬಗೆಹರಿಬೇಕು ಎಂಬತಕ್ಕಂತಹ ಅಂತಾರಾಷ್ಟ್ರೀಯ ಒಂದು ವಿಚಾರಗಳನ್ನು ಮೈಂಡಲ್ಲಿ ಇಟ್ಕೊಂಡು ಎರಡೂ ರಾಷ್ಟ್ರಗಳು ಇವಾಗ ಕದನ ವಿರಾಮವನ್ನು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಯಾರೂ ಕೂಡ ಭಾರತವಾಗಿರಲಿ ಈಗ ಪಾಕಿಸ್ತಾನವಾಗಿರಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಗಡಿಭಾಗದ ಪ್ರದೇಶಗಳಲ್ಲಿ ಯಾವುದೇ ದಾಳಿಗಳನ್ನು ಈ ಕ್ಷಣದಿಂದ, ಅಂದರೆ ಸಂಜೆ 5 ಗಂಟೆಗೆ ಕದನ ವಿರಾಮ ಘೋಷಣೆಯಾಗಿದೆ, ಆ ಕ್ಷಣದಿಂದ ಎರಡೂ ರಾಷ್ಟ್ರಗಳ ಸೈನಿಕರು ತಟಸ್ಥರಾಗಿರಬೇಕು. ಯಾರು ಕೂಡ ದಾಳಿ ಪ್ರತಿದಾಳಿಗಳನ್ನು ಬಾರ್ಡರ್ಗಳಲ್ಲಿ ಮಾಡಂಗಿಲ್ಲ ಎಂಬತಕ್ಕಂಥದ್ದೇ ಈ ಕದನ ವಿರಾಮ. ಇದಾದ ನಂತರ ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಮಾತುಕತೆಗಳು ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಆಗಿದ್ರೆ ಕದನ ವಿರಾಮದ ಬಗ್ಗೆ ಕೆಲವೊಂದು ಪ್ರಮುಖ ಅಂಶಗಳನ್ನು ಗಮನಿಸ್ತಾ ಹೋಗೋದಾದರೆ, ಇವತ್ತಿನ ಕಾಲಮಾನ ಸಂಜೆ 5 ಗಂಟೆಗೆ ಕದನ ವಿರಾಮ ಘೋಷಣೆಯಾಗಿರ್ತಕ್ಕಂಥದ್ದು. ಆಗಿನಿಂದ ಎರಡೂ ರಾಷ್ಟ್ರಗಳ ಸೈನಿಕರುಗಳು ಯಾವುದೇ ರೀತಿಯಾಗಿರ್ತಕ್ಕಂತಹ ಶಸ್ತ್ರಗಳನ್ನು ಬಳಕೆಯನ್ನು ಮಾಡದೆ, ದಾಳಿ ಪ್ರತಿದಾಳಿಗಳನ್ನು ಮಾಡದೆ ಶಾಂತಿಯುತವಾಗಿ ಇರಬೇಕು ಎಂಬತಕ್ಕಂತಹ ಸ್ಪಷ್ಟ ಸಂದೇಶ ಈ ಕದನ ವಿರಾಮದಿಂದ ತಾತ್ಕಾಲಿಕ ಮಟ್ಟಕ್ಕೆ. ಇದಾದ ನಂತರ ಭಾರತ ಮತ್ತು ಪಾಕಿಸ್ತಾನ ಸೇನೆಯ ಡೈರೆಕ್ಟರ್ ಜನರಲ್ಗಳು, ಇಂಡಿಯಾ ಮತ್ತು ಪಾಕಿಸ್ತಾನ ಇಬ್ಬರೂ ಡೈರೆಕ್ಟರ್ ಜನರಲ್ಗಳು ಮೇ 12ನೇ ತಾರೀಕು ಮತ್ತೆ ಪುನಃ ಮೀಟಿಂಗನ್ನು ಮಾಡಲಿಕ್ಕೆ ಒಪ್ಕೊಂಡಿರ್ತಕ್ಕಂಥದ್ದು. ಆ ಮೀಟಿಂಗ್ನಲ್ಲಿ ಬೇರೆ ದೇಶಗಳ ವಿದೇಶಾಂಗ ಸಚಿವರುಗಳು, ಹಾಗೆಯೇ ಅಂತಾರಾಷ್ಟ್ರೀಯ ಮಟ್ಟದ ಪ್ರಮುಖ ರಾಷ್ಟ್ರದ ಮುಖಂಡರುಗಳು, ಅಧ್ಯಕ್ಷರುಗಳು ಈ ಒಂದು ಮೀಟಿಂಗ್ನಲ್ಲಿ, ಸಭೆಯಲ್ಲಿ ಭಾಗಿಯಾಗ್ತಾರೆ. ನಮ್ಮ ಮತ್ತು ಪಾಕಿಸ್ತಾನದ ಅಹವಾಲನ್ನು ಕೇಳ್ತಾರೆ. ಇದೇ ರೀತಿಯಾಗಿರ್ತಕ್ಕಂತಹ ಶಾಂತಿಯುತ ಒಂದು ಒಪ್ಪಂದಕ್ಕೆ ಇಬ್ಬರೂ ಕೂಡ ಸಹಿ ಹಾಕಿ ಮೇ ಬಿ ಈ ಒಂದು ಸಂಘರ್ಷವನ್ನು ನಿಲ್ಲಿಸ್ಬೋದು. ಅಥವಾ ಪಾಕಿಸ್ತಾನ ಏನಾದರೂ ಕೂಡ ತನ್ನ ಚಾಳಿಯನ್ನು ಬೇರೆ ರೀತಿಯಾಗಿ ತೋರಿಸುತ್ತೆ ಅಂತ ಹೇಳಿದರೆ ಮತ್ತೆ ಕದನ ವಿರಾಮ ಉಲ್ಲಂಘನೆ ಸಹ ಆಗ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಅದು ನಮ್ಮಿಂದ ಅನ್ಕರು 100% ಯಾವುದೇ ರೀತಿಯಾಗಿರ್ತಕ್ಕಂತಹ ಕದನ ವಿರಾಮ ಉಲ್ಲಂಘನೆ ಆಗೋದಿಲ್ಲ. ಇನ್ನೇನಾದರೂ ಪಾಕಿಸ್ತಾನದಿಂದ ಆದರೆ ಅದಕ್ಕೆ ಮತ್ತೆ ಭಾರತ ಪ್ರತ್ಯುತ್ತರ ಪ್ರತಿದಾಳಿಯನ್ನು ಮಾಡೋದರಲ್ಲಿ ಯಾವುದೇ ಸಂಶಯನೂ ಸಹ ಇಲ್ಲ. ನಾವು ಮೊದಲೇ ನೋಡಿದ್ವಿ, 1999ರಲ್ಲಿ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಈ ಒಂದು ಕದನ ವಿರಾಮ ಘೋಷಣೆಯಾಗಿತ್ತು. ಆಗಲೂ ಸಹ ಪಾಕಿಸ್ತಾನ ಮತ್ತು ಕದನ ವಿರಾಮವನ್ನು ಉಲ್ಲಂಘನೆಯನ್ನು ಮಾಡಿರ್ತಕ್ಕಂತಹ ಇತಿಹಾಸಗಳು ಕೂಡ ಪಾಕಿಸ್ತಾನದಲ್ಲಿ ಸಾಕಷ್ಟುಗಳಿದ್ದಾವೆ. ಹಾಗಾಗಿ ಇದು ಇಲ್ಲಿಗೆ ಮುಗಿತು ಅನ್ಲಿಕ್ಕೆ ಆಗೋದಿಲ್ಲ. ಸೊ ಮುಂದೆ ಏನಾಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಕ್ರಿಯೆ ಹೇಗಿದೆ, ಏನಿದೆ ಅಂತೇಳಿದರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ತನ್ನ ಟ್ವಿಟ್ಟರ್ ಖಾತೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನವು ಬಹಳ ಬುದ್ಧಿವಂತಿಕೆಯಿಂದ ಯುದ್ಧವನ್ನು ನಿಲ್ಲಿಸಿದ್ದಕ್ಕಾಗಿ, ಸಂಘರ್ಷಗಳನ್ನು ನಿಲ್ಲಿಸಿದ್ದಕ್ಕಾಗಿ ಧನ್ಯವಾದಗಳು, ಮುಂದಿನ ಮಾತುಕತೆಯಲ್ಲಿ ಎಲ್ಲವನ್ನೂ ಸರಿ ಮಾಡ್ಕೊಂಡು ಹೋಗ್ತಕ್ಕಂತಹ ಕೆಲಸವನ್ನು ಎರಡು ರಾಷ್ಟ್ರಗಳು ಮಾಡಲಿ ಎಂಬತಕ್ಕಂತಹ ಮಾತನ್ನು ಡೊನಾಲ್ಡ್ ಟ್ರಂಪ್ ರವರು ಹೇಳಿರ್ತಕ್ಕಂಥದ್ದು. ಹಾಗೆಯೇ ಭಾರತೀಯ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಭಾರತವು ಉಗ್ರತೆಯ ವಿರುದ್ಧ ತನ್ನ ದೃಢ ನಿಲುವನ್ನು ಮುಂದುವರಿಸುತ್ತೆ. ಇದು ನಾವು ಮುಖ್ಯವಾಗಿ ಗಮನಿಸಬೇಕಾಗಿರತಕ್ಕಂತಹ ಅಂಶ. ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಭಾರತವು ಉಗ್ರತೆಯ ವಿರುದ್ಧ ತನ್ನ ದೃಢ ನಿಲುವನ್ನ, ನಾವು ಉಗ್ರರನ್ನ ಸಹಿಸಿಕೊಳ್ಳೋದಿಲ್ಲ, ಉಗ್ರರ ದಾಳಿಯನ್ನು ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಅವರಿಗೆ ತಕ್ಕ ಪಾಠವನ್ನ ಕೊಡ್ತೀವಿ ಎಂಬತಕ್ಕಂತಹ ದೃಢ ನಿಲುವನ್ನು ಅವರು ಇವತ್ತಿನ ಸಭೆಯಲ್ಲಿ ದೃಢಪಡಿಸಿರ್ತಕ್ಕಂಥದ್ದು ಮತ್ತೆ ಸ್ಪಷ್ಟವನ್ನ ಪಡಿಸಿರ್ತಕ್ಕಂಥದ್ದು. ಏನಾದರೂ ಕೂಡ ಎಗೈನ್ ಮತ್ತೆ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿ ಸಣ್ಣದಾದ ದಾಳಿಗೆ ಏನಾದರೂ ಪ್ರಯತ್ನವನ್ನು ಮಾಡಿದರೆ ಭಾರತ ಯಾವಾಗಲೂ ಕೂಡ ಸನ್ನದ್ಧವಾಗಿರುತ್ತೆ ಪ್ರತಿ ದಾಳಿಯನ್ನು ಮಾಡಲಿಕ್ಕೆ ಅಂತಕ್ಕಂಥ ಎಚ್ಚರಿಕೆಯನ್ನು ಅವರು ಇಂಡೈರೆಕ್ಟ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ ಅಂತೇಳಿ ಅನಿಸ್ತಾ ಇದೆ. ಸ್ನೇಹಿತರೆ, ಹಾಗೆ ಮೇ 12ನೇ ತಾರೀಕು ಅಮೆರಿಕದ ಅಧ್ಯಕ್ಷತೆಯ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಈ ಒಂದು ಕದನ ವಿರಾಮದ ದ್ವಿಪಕ್ಷೀಯ ಮಾತುಕತೆಗಳು, ರಾಜಕೀಯ ಮಾತುಕತೆಗಳು ನಡೀಬೋದು. ಹಾಗೆಯೇ ತಾಂತ್ರಿಕ ಮಟ್ಟದಲ್ಲಿ, ತಾಂತ್ರಿಕ ಮಟ್ಟ ಅಂತೇಳಿದರೆ ಈ ವರ್ಚುವಲ್ ಏನಾದರೂ ಕೂಡ ಪಾಕಿಸ್ತಾನ ಮತ್ತು ಇಂಡಿಯಾದ ಏನು DGMOಗಳು, ರಕ್ಷಣಾ ಅಧಿಕಾರಿಗಳು ಮಾತುಕತೆಗಳನ್ನು ಮಾಡಿ ಒಂದು ಸಂಧಾನಕ್ಕೆ ಬರ್ತಕ್ಕಂತಹ ಚಾನ್ಸಸ್ ಇರಬಹುದು. ಹಾಗೆಯೇ ಭಾರತ ಕೂಡ ಆಗಲೇ ಹೇಳಿದಾಗೆ ಸ್ಪಷ್ಟವಾಗಿ ಹೇಳಿದೆ, ಪಾಕಿಸ್ತಾನದಿಂದ ನಡೆಯುವ ಉಗ್ರ ಚಟುವಟಿಕೆಗಳನ್ನು ಬಿಟ್ಟರೆ ಮಾತ್ರ, ಪಾಕಿಸ್ತಾನ ಈ ಮಾಡ್ತಾ ಇರತಕ್ಕಂತಹ ಉಗ್ರ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿದಲ್ಲಿ ಮಾತ್ರ ನಾವುಗಳು ಇದರಿಂದ ಹಿಂದೆ ಸರಿತೀವಿ, ಇಲ್ಲ ಅಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ನಾವು ತಕ್ಕ ಉತ್ತರವನ್ನು ಕೊಡ್ತೀವಿ ಎಂಬತಕ್ಕಂತಹ ಮಾತನ್ನು ಇವಾಗಲೂ ಸಹ ಹೇಳ್ತಾ ಇದ್ದಾರೆ. ಮೇ 12ನೇ ತಾರೀಕು ಕೂಡ ಇದೇ ಮಾತು ಬರ್ಬೋದು. ಮತ್ತು ಕದನ ವಿರಾಮದ ನಂತರವೂ ಕೂಡ ಏನಾದರೂ ಉಗ್ರ ಸಂಘಟನೆ ಪಾಕಿಸ್ತಾನ ಏನಾದರೂ ಮಾಡಿದರೆ ಮತ್ತೆ ಇದು ಲಾಸ್ಟ್ 2-3 ದಿನಗಳಿಂದ ಏನು ನಮಗೆ ಸಂಘರ್ಷಗಳಾಯಿತು, ಗುಂಡಿನ ಚಕಮಕಿಗಳಾಯಿತು, ಮತ್ತು ಬೃಹದಾಕಾರದಲ್ಲಿ ನಡೀಬೋದು. ಸೊ ಏನಾಗುತ್ತೆ ಅನ್ನೋದನ್ನು ಮತ್ತೆ ಕಾದು ನೋಡೋಣ. ಸದ್ಯಕ್ಕೆ ಅಂಕರು ಪರಿಸ್ಥಿತಿ ತಿಳಿಗೊಂಡಿದೆ. ಎರಡೂ ರಾಷ್ಟ್ರಗಳ ಬಾರ್ಡರ್ಗಳಲ್ಲಿ ಕದನ ವಿರಾಮ ಘೋಷಣೆಯಾಗಿರೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಘರ್ಷಗಳು ಈ ಕ್ಷಣದ ಮಟ್ಟಿಗೆ, ಇವತ್ತಿನ ಮಟ್ಟಿಗೆ ಅಥವಾ ಮೇ 12ನೇ ತಾರೀಕಿನ ಮಟ್ಟಿಗೆ ಅಥವಾ ಮುಂದಿನ ನಿರ್ಧಾರವನ್ನು ಎರಡೂ ರಾಷ್ಟ್ರಗಳು ತೆಗೆದುಕೊಳ್ಳುವ ಹೊತ್ತಿಗೆ ಇದು ಯಾವುದೇ ರೀತಿಯಾಗಿರ್ತಕ್ಕಂತಹ ಮತ್ತೆ ಗಲಭೆಗಳು ಆಗಲಿಕ್ಕಿಲ್ಲ ಎಂಬತಕ್ಕಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಸ್ನೇಹಿತರೆ ಪ್ರೀತಿಯ ಧನ್ಯವಾದಗಳು. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.